ಈ ಬಾಜು ಮನಿ ಬಸವನ್ ಮಗಳದರ ಕುಬಸ್ ಐತಿ ಇವತ್ತ. ಕುಬಸಕ್ ಹೋಗ್ಲಿಯೋ ಏನ್ ಇವನು ಕಾಟಕ್ ಬರ್ಲಿಯೋ ಏನ್ ನನ್ನ ಗಂಡಕ್ ಸುಳ್ಳು ಹೇಳಿ ಬರ್ಲಿಯೋ ಅನ್ನೋದ ಗೊತ್ತಾಗವಲ್ತ್ ನನಗ. ಒಟ್ಟ ಚೊಕ್ಕ ಬಾ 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 ಬಾ. ಮನ್ಯಾಗ ನನ್ ಗಂಡ ಆಕಿ ಮಗಳ ಕುಬಸ್ ಇದ್ದಿದ್ದಕ್ಕ ಸ್ವಂತ ಅಕ್ಕ ಆಕಿ ಹೆಂಗ್ ಕೆಲ್ಸಕ್ ಹೊಕ್ಕಾನ, ನಾ ಹೆಂಗ್ ಬರ್ಲಿ ಇಷ್ಟ್ ಚಂದ ರೆಡಿಯಾಗಿ? ಈ ಹೊಲ್ದಾಂದ ಸಂಗವನ್ ಮನಿಗ್ ಹೋಗಿ ಬರ್ತಾನ ತಡಿ ಅಂತ ಹೇಳಿ ಬಂದೇನಿ. ಎಲ್ಲಿ ಪಾಲವ್ ಮಾಡ್ಕೊಂತ ಬಂದ್ ಗಿಂದ ನನ್ನ ಅನ್ನೋದ ಒಂದ ಸಂಶಯ ನನಗ. ಇವಂಗ್ ಎಷ್ಟ್ ಹೇಳಿ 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 ಸಾಕಾಗಿ ಯಾವಾಗ ಹೇಳ್ತದ ನೋಡ ಅವಾಗ ಬೇಕ ಇವಂಗ್. ನಾನ್ ಹೋಗಿ ಇವ್ನ್ ಚಂದ ತಿರುವೆ ಬರ್ತಾನ ಇವತ್ ಏನಾಗಿದ್ದ ಆಗ್ಲಿ. ನನ್ನ ಗಂಡಗ್ ಸುಳ್ಳು ಹೇಳಿ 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 ಸಾಕಾಗ್ ಹೋಗೇತ್ ನನಗಂತ್ರಿ.
ಬರ್ಲಿ ಬರ್ಲಿ ಬರ್ಲಿ. ಏನ್ ಸೀರೆ ಗಿರಿ ಉಟ್ಕೊಂಡು ಪಡ್ಡ ಸೀರೆ ಏನ್ ಸಿಂಗಾರ ಆಗೇ ಬಂದಾಳ. ಏನ್ ಎಲ್ಲಾರ ಏನ್ ಹೊಂಟಿದ್ಳು, ಏನ್ ಮಾಡಾಕ್ ಹೊಂಟಿದ್ಳು? ಅಲ್ಲಲ್ಲ, ಭಾರಿ ಕಾಣತ್ತಾಳ ನೋಡಿ ಸೀರೆ ಆಗಲ್ಲ. ಬರ್ಲಿ ಬರ್ಲಿ ಬರ್ಲಿ. ಮತ್ತೆ ಯಾರನ ಹಿಂಬಾಲಿ ಅದು ಕರ್ಕೊಂಡ್ ಬಂದಾಳ? ಯಾರು ಕಾಣವಲ್ರಲ್ಲ. ಏ ಬರಾತಾಳ, ಬರ್ಲಿ ಬರ್ಲಿ ಬರ್ಲಿ, ಇಲ್ಲೇ ಬರ್ಲಿ. ಯಾರು ಇಲ್ಲೇ ಇಲ್ಲ, ಒಬ್ಬಾಕೆ ಬರಾತಾಳ. ಬರ್ಲಿ, ಇಲ್ಲೇ ಕುಂದಿರ್ತಾನ ನಾನು. ಬರ್ಲಿ ಕ್ಯಾರ.
ಏನ್ ನಾ ಬರು ದಾರಿನ ಕಾಯ್ಕೊಂತ ಕುಂತಾನನ? ಹೌದು, ಯಾಕೋ ಎಲ್ಲಾರ ಹೊಂಟಿಗಿಂಟಾನ ಏನ್? ಎಷ್ಟ್ ಚಂದ ಏನ್ ಟಿ ಶರ್ಟ್ ಪಾ ಶರ್ಟ್ ಹಾಕೊಂಡಾನ ಇವತ್ತ, ಬಾರಿ ಕಾಣ್ಸಾಕತ್ತಾನ. ಟಿ ಶರ್ಟ್ ಗೀ ಶರ್ಟ್ ಹಾಕೊಂಡ್ ಏನ್ ನನಗ ನೋಡಿದ್ರ ಮೂಡಿ ಬರುವಂಗ ಅನ್ಸಾಕತ್ತಾನಲ್ಲಿ ಇವ್. ಆದ್ರ ನನ್ ಗಂಡ ಏನದ ಹುಳಿನೂ ಗೊತ್ತಿಲ್ಲ, ಉಪ್ಪು ಖಾರ ಅಂತ್ರಿ ಮೊದ್ಲ ಗೊತ್ತಿಲ್ಲ. 24 ತಾಸು ಬರೇ ಏನಾರ ಕೆಲಸ ಕೆಲಸ ಕೆಲಸ. ಅಷ್ಟ್ ಸಿಟ್ಲೆ ಬರ್ತೇನಿ, ಇವ್ನ್ ನೋಡುತ್ಲೆ ಸಿಟ್ಟ ಮರ್ತ್ ಹೋಗ್ಬಿಡ್ತತ್ ನೋಡ್ ನನಗ್. ಹೋಗಿ ಮಾತಾಡ್ಸಿ ಕ್ಯಾಸ್ ಏನಂತಾನ್ ಕೇಳಿ ಕ್ಯಾಸ್ ಹೊಕ್ಕೇನ್ ತಡಿ ಮನಿ. ಇವ್ನ್ ಕುಟ್ ಬಾಯ್ ಮಾಡುದ ಬ್ಯಾಡ ನಾ. ಇದು ಎಲ್ಲಿ ಬಂದ್ ಕುಂತಾನ್ ನೋಡ್ದು ಸಂಧ್ಯಾ. ಇಷ್ಟೇ ಏನ ಬಾ ಈ ಕಡೆ, ಇಷ್ಟ್ಯಾಕ ಅಲ್ಲಿ ಅಲ್ಯಾಕ ಕಸ್ದಾಗ ಹೋಗಿ ಕುಂತಿ, ಈ ಕಡೆ ಬಾ.
ಇಲ್ಲೇ ಬಾ, ಇಲ್ಲೇ ಬಾ, ಹೆಂಗಿಲ್ಲ ಇಲ್ಲಿ.
ಹಾ.
ಅಲ್ಲ, ಎಷ್ಟ್
ಏನ ಎಷ್ಟ್ ಚಂದ ಕಾಣ್ಸಾಕತ್ತಿ ನೋಡಿರ್ ಹಂಗ ಹಿಡ್ಕೋಬೇಕ್ ಅನ್ಸಾಕತ್ ನಿನ್ನ.
ನಾನು ಅನ್ಬೇಕಂತ ಮಾಡಿ ನೋಡ್ ನನ್ ಮನಸ್ಸಿನಾಗಿನ್ ನಿನ್ಗೆ ಎಷ್ಟ್ ಚಂದ.
ಯಾವತ್ತ ಟಿ ಶರ್ಟ್ ಹಾಕೊಲ್ಲ, ಟಿ ಶರ್ಟ್ ಹಾಕೊಂಡ್ ಬಂದ್ಬಿಟ್ಟಿಲ್, ಯಾ ಹುಡುಗ ಕುಂತತಿ ಇಲ್ಲಿ ಅನ್ನತನ್ ನಾನ್.
ಇಲ್ಲ, ನಿನ್ ಸಂಬಂಧ ಆಗೇ ನಾ ಬಂದಿದ್ದೀನಿ ಇಟ ಮಟ.
ಇವತ್ತ ಮನ್ಯಾಗ ಫಂಕ್ಷನ್ ಐತಿ, ನನ್ ಗಂಡ ಮನ್ಯಾಗ ಅದಾನ, ಯಾಕ ಬಾ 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 ಒಂದ ಉಸಲಿ ಫೋನ್ ಮಾಡಿ ಹೋಗ್ಬಿದ್ದಿ ಹೇಳ್ ನನಗ್. ಏನಂತ ಹೇಳಿ ಬರ್ಲಿ ಹೇಳ್ ನಾನ್.
ಏನ್ ನಿನ್ ಗಂಡಗ ಏನಾರ ಒಂದ್ ಸುಳ್ಳು ಹೇಳಿ ಬರ್ಬೇಕು. ಆದ್ರೂ ಭಾರಿ ಚಂದ ಕಾಣಕತ್ತಿ ನೋಡ್ ನೀನ್. ಹಿಂಗ್ ಗಟ್ಟಿ ಹಿಂಗ್ ಹಿಡ್ಕೊಡ್ಲ ಅಂತ ಹೇಳಿ.
ಹ್ಮ್. ರೋಡ್ ಐತಿ, ಹಿಡ್ಕೊಂಡ ಆ ಕಡೆ ಈ ಕಡೆ ನೋಡ್. ನನ್ ಗಂಡ ಬೆನ್ ಹತ್ತಿ ಬಂದ್ ನಾನ್ ಮತ್.
ಯಾರು ಇಲ್ಲ ತಗೋ, ಇಲ್ಲಿ ಯಾರು ಬರ್ಬೇಕು? ರೋಡ್ ರೋಡ್ ಈಗ ನೀನು ಏನ್ ಹೇಳಿ ಬಂದಿದ್ದೆ ಅವ್ನ್ ನಿನ್ ಗಂಡಗೀಗ?
ಅಲ್ದ ಸಂಗೋನ್ ಮನಿ ಐತಲ್ಲ, ಆ ಸಂಗೋನ್ ಮನಿ ಮಠ ಹೋಗ್ ಬರ್ತಾನ ಅಂತ ಹೇಳಿ ಬಂದಿದ್ನಿ.
ಹಾ. ಏನು ಇವತ್ತು ಯಾಕೋ ಭರ್ಜರಿ ಆಗಿ ಹೊಂಟಿಯಲ್ಲ ಇವತ್ತು, ಏನಾರ ಕಾರ್ಯಕ್ಕೆ ಗಿರಕದು ಹೊಂಟಿದ್ನ್ಯಾ?
ಏಯ್ಯ, ಎಲ್ಲಿ ಕಾರ್ಯ? ನಮ್ಮ ಮನ್ಯಾಗ ಕುಬುಸ್ ಐತಿ, ನಮ್ಮ ಗಂಡನ ಅಕ್ಕನ್ ಮಗಳದ.
ಮತ್ ಏನ ನನಗಟ್ ಒಂದ್ ನೀಟ್ ಹೇಳಿಲ್ಲ ನೀನು ಅದ ಕುಬ್ಸಕ್ಕದು.
ಈಗ ಹೇಳತನಲ್ಲ, ಕುಬಸಗ ಬಾ, ಅಲ್ಲೇ ಎಲ್ಲಾ ಆಕತಿ.
ಹಾ, ಕುಬ್ಸಕ್ಕ ಯಾಕ ಅಟ್ ಅಲ್ಲಿಂದ ಇಲ್ಲಿ ಮಠ ಬಂದೀಯ? ನಮ್ದು ಒಂದ್ ನೀಟ್ ಕೆಲಸ ಮಾಡ್ಕೊಂಡ ಹೋಗಿ ಬಿಡೋಣ ಈಗ.
ಈಗ.
ಮತ್ತ ಈಗ ನಿನ್ ಗಂಡ ಮತ್ ಬಿಡುದಿಲ್ಲ ಕುಬ್ಸದಾಗ, ಮತ್ ಹಿಂದಿಂದದ ಸೆರಗ್ ಹಿಡ್ಕೊಂಡ್ ಅಡ್ಡಾಡ್ತಾನ ಹಿಂಗ.
ಸೆರಗ್ ಹರ್ಕೊಂಡ್ ಅಡ್ಡಾಡ್ತಾನ. ಹೆಂಗ್ ಹೆಂಗ್ ಹೆಂಗ ಸೀರಿ ತಂದಾರ ನೋಡಿ, ಇದನ್ನ ಚಂದ ಐತನ?
ಚಂದ ಬಸ್ ಕ್ಲಾಸ್ ಕಾಣತಿ ನೋಡಿದ್ರಾಗ ಏನ್ ಗಪ್ ಹಿಡ್ಕೊಲ್ಯ ಅನ್ನುವಂಗ ನನಗ್ ಹುಮ್ಮಸ್.
ಆದ್ರ ಎಲ್ಲಾ ಹೊಲಸ್ ಮಾಡಿ ಕಳಿಸ್ತಿ ನೀನ್.
ಹ್ಮ್.
ಇವತ್ ಬೇಡ, ನಾಳಿಗ್ ಬರ್ತೇನ್ ನಾನ್ ನಿನ್ ಕಡೆ.
ಹಾ.
ಇವತ್ ಬಾ, ಕುಬ್ಸಕ್ ಬಾ, ಹುಗ್ಗಿ ಓದಿ ಹುಗ್ಗಿ ಪಾದಿ ಹುಗ್ಗಿ ಎಲ್ಲಾ ಉಂಡ್ ಬರಂತಿ.
ನೀನು ಮರ್ಸಬೇಡ, ಅದೇನು ಸ್ವಚ್ಛ ಆಗ್ಲಂಗಿಲ್ಲ, ಒಗದು ಕೊಡ್ತೇನೆ ನಾನು ಅದನ್ನ ಹಿಂಗದ.
ನೀನ್ ಒಗದ್ ಕೊಟ್ಟು ನಾ ಉಟ್ಕೊಂಡು ಏನ್ ಕುಬ್ಸ ಮುಗದಿಂದ ಹೋಗ್ಲಿ ನಾನ್ ಮನಿಗೆ? ಹಿಂದಿಂದ ಬಂದ್ಬಿಡ್ತಾನ ಅವ ಬೆನ್ ಹತ್ತಿ.
ಅದಕ್ಕ ಈಗ ಒಟ್ಟು ಬಂದಿಲ್ಲ ಇಲ್ವಾ?
ಬಂದಿಲ್ಲ.
ಹಾ, ಆಕಿಗೆ ಸಂಗವನ್ ಮನ್ಯಾಗ ಕುಂತಿದ್ದೀನಿ ಅಂತ ಮಾತು ಹಚ್ಕೊಂತ ಅಂತ ಹೇಳ. ಆದ್ರೂ ನನಗೆ ಯಾಕೋ ಇವತ್ತು ಮೊದಲಿನಕ್ಕಿಂತ ಭಾಳ ಇದು ಕಾಣತಿ.
ಏನ್ ಕಾಣತದೆ?
ಚಂದ ಕಾಣಕತ್ತಿಲ್ಲಲ್ಲ ಈಗ, ಹೆಂಗೆಂಗೋ ಆಗಕತ್ತದ ನನಗ.
ಚಂದ ಹಿಂಗ ಇಷ್ಟ್ಯಾಕ್ ನುಲಿ ಆಗತ್ತೀನಿ? ನಿನ್ ಹೆಂಡ್ತಿ ಇಲ್ಲ ನಮ್ಮ ಮನ್ಯಾಗ?
ಏ, ಇಲ್ಲ, ಏನ್ತಿ ನನ್ ಹೆಂಡ್ತಿ ಅದಾಳ.
ಹಾ.
ಮೂರ್ ಹೊತ್ತು ಅದೇನ್ ಭಗವಾನ್ ಅಂತಾರ ಏನ್ ನೈಟಿ ಅಂತಾರ, ಅದನ್ನ ಹಾಕೊಂಡ್ ಬಿಡ್ತಾಳ.
ಹಾ.
ನನ್ ಮೂಡ್ ಖರಾಬ ಹಿಂಗ್ ದೋತಾಡ್ತಾರ ನೋಡಿ.
ಹೌದನ?
ಹಿಂಗ್ ದೋತಾಡಕತ್ ಬಿಡ್ತೇನೆ. ಹಿಂಗ್ ಸೀರೆ ಅದು ಉಟ್ಕೊಂಡ್ರ ರೊಮ್ಯಾಂಟಿಕ್ ಆಗಿ ನನಗೂ ಒಟ್ ಮೂಡಾರ ಬರ್ತೈತಿ. ಮೂಡ ಬರವಲ್ ಈಗಂತಿ ಇಟ್ಕಿತ್ತಾಗಿ. ನೀನ್ ನೋಡ್ರ ಅಷ್ಟ ಬರ್ತದ ಅದು. ತೆಗ್ದಿದ್ದ ಮೂಡ್ ಬಂತಂದ್ರ ಇಲ್ಲಿ ನಿನ್ ಸೊಂಟದಾಗ ಕುಂದ್ರುವಂಗ ಆಕ್ಕತ್ತದ.
ನನ್ ಸೊಂಟದಾಗ ಯಾಕ ಕುಂದಿರ್ತಿ?
ಹ್ಮ್.
ಆತ್ ನಾ ಹೋಗ್ಲಿ, ಏನ್ ಬಂದಿದ್ನಿಲ್ಲ, ಬಂದ್ ಭೇಟಿ ಆದ್ನಿಲ್ಲ ನೀನು.
ಬರೀ ಏನ್ ಇಟ್ಟನ, ಬರೀ ಏನ್ ಇಟ್ಟಕ ಹಿಂಗ್ ಸೌಂಡ್ಯಾಡಿ ಹೋಗಿ ಬಿಡ್ತಿ. ನಾವ್ ದೋತಾಡ್ಸ್ಕೊಂಡ್ರನ ಕುಂದ್ರದಾಕತಿ ಇಲ್ಲೇ.
ಮತ್ ಏನ್ ಮಾಡಾವದಿ ಹೇಳ್ಯಾರ ಹೇಳ ಅದನ್ನಾರ.
ಏನಿಲ್ಲ, ಇಲ್ಲೇ ಒಂದ್ 5 ನಿಮಿಷ ಹೋಗಿ ಬರೋಣ ಬಾ ಮುಂದಂದ.
ಹ್ಮ್, ನಡ್ದರ್ ನಡಿ ಹಂಗಂದ್ರ, ಪಟ್ನ ನಡಿ, ಎಲ್ಲಿ ಕರ್ಕೊಂಡ್ ಹೊಕ್ಕಿ?
ಹ್ಮ್. ಹ್ಮ್. ಈ ಕಡೆ ಇಲ್ಲಿ ಜ್ವಾಳದ ಹೊಲ ಐತಿ, ಬಾ ಇಲ್ಲಿ ಹೋಗಿ ಬರ್.
ಯಾ ಬಿಡ, ನೀನ್ ಏನೋಪ್ಪ, ನೀನ್ ಜ್ವಾಳ ಎಲ್ಲಾ ತೆರ್ಯಾಕತ್ತು, ಸೀರೆ ಏನ್ ಆಗ್ಬೇಕ್ ನೋಡೋದ್ ನಂದ್.
ಏ, ಅದಕ್ಕೇನ್ ಆಗುಲ್ಲ, ನಿಂದ್ರ ಹಿರಿಗೆ ಏನ್ ಆಕದ ಅದಕ್ಕ ಎಲ್ಲ ನಾ ಒಗದ್ ಕೊಡ್ತಾನ ಅನ್ನತಿಲ್ಲ. ಇವತ್ ಭಾರಿ ಚಂದ ಕಾಣಕತ್ತಿ ನನಗ, ಇಲ್ಲದಲ್ಲಿ ರೊಮ್ಯಾಂಟಿಕ್ ಬಂದೈತಿ ಇವತ್ತ.
ರೊಮ್ಯಾಂಟಿಕ್ ಬರುದ ಇಲ್ಲ, ನಾ ಕುಬ್ಸ ಮಾಡಾಕ್ ಯಾವಾಗ ಹೋಗ್ಲಿ ಹೇಳ? ನಂದ ಕುಬ್ಸ ಮಾಡ್ಕೊಲಿ ನೀನ್.
ಎರಡು ಕೂಡ ಮಾಡ್ಕೊಂಡ್ರ ಆತು. ನಿಂದು ಕುಬಸ ಆಕಿ ಕುಬಸ ಒಮ್ಮೆ ನನ್ನ ಆಕತ್ ಖರ್ಚದ ಖರ್ಚ. ಆಹಾ, ಸುಸ್ತಾತ್.
ಆ ಕುಬ್ಸದ್ ಕಾರ್ಯಕ್ ಹೇಳಾಕ್ ಬಂದೇವ್ ಬರ್ರಿ. ಹಾ ಬಾ ಕುಬ್ಸದ್ ಕಾರ್ಯಕ್ಕ. ಮತ್ ನಿನ್ ಮನಿ ಮಠ ಇಲ್ಲಿ ಮಠ ಬಂದಿ ಚಲೋ ಸಿಕ್ಳ. ಅಕ್ಕಿ ಅಂಗಿ ಹಾಕ್ಯಾಡ್ಕೊಂಡ್ ಜೋತ್ಯಾಡ್ಕೊಂತ ಹೊಂಟಾಳ ಸಂಗವ್ವ. ಚಲೋ ಅಕ್ಕಿಗೆ ಹೇಳ್ದಂಗ ಆತು, ಇದು ಕೆಲ್ಸ ಆತು. ಈಗ ಹೋಗಿ ಬಿಡ್ಲೇನ ಇನ್? ಇವ್ ನೋಡ್ರದ ಗೊಂಜಾಳ ಬಿಟ್ಟ ಬರವಲ್ಲ ಅಲ್ಲಿ. ಸುಸ್ತ ಆತ್, ಮುಗುತ ಅವ್ನ್ ಕೆಲ್ಸ. ಜ್ವಾಳ ಬಿಟ್ಟು ಬಂದ್ರಿ ಕೇಳಿ ಈಗ ಅವ. ಸುಸ್ತಾಗಿ ನೋಡಿ ಇದ ಇಲ್ಲಿ ಹೊಂಟ ನೋಡ್ದ. ಈ ಸಂಗವ್ವ ಎಲ್ಲಿ ಹೊಂಟಿದ್ದಾಳ ಈಕಿ? ಊರೂರು ಬಿಸ್ಲಾಗ ಮನಿಯರ ಇಲ್ಲ ಐತಿ. ಕುಬ್ಸಕ್ ಬಾ ಅಂದ್ರ ಹಿಂಗ್ ಹೊಂಟತಲ್ಲ ದಾರಿ ಹಿಡಿದು ತಲಿಗಿಲಿ ಕೆಟ್ಟಿಗಿಡ್ತ ಏನ್ ಇದಕ್ಕ? ಏನ್ ಅನ್ನೋದ ಗೊತ್ತಾಗ್ಲವಲ್ತಲ್ಲ. ನಾನು ಬಡ ಬಡ ಮನಿಗ್ ಹೋಗಿ ಬಿಡ್ತಾನೆ. ನನ್ ಗಂಡ ಬರೋದ್ಕಿನ ಸೀರಿ ಎಲ್ಲಾ ನೋಡಿ ಇಲ್ಲಿ ಎಲ್ಲಾ ಹೊಲಸ್ ಮಾಡ್ಬಿಟ್ನ. ನೀಟ್ ಮಾಡ್ಕೊಂಡು ನೀಟ್ ಆತು, ಕೆಲಸನು ಮುಗೀತು, ಅದು ಕೆಲ್ಸ ಆತು. ಅವ್ನ್ ನೋಡ್ ನನಗೂ ರೊಮ್ಯಾಂಟಿಕ್ ಆಗಿತ್ತು, ಎಲ್ಲಾ ಮುಗೀತು. ಬಡ ಬಡ ಹೋಗಿ ಬಿಡ್ತೇನೆ. ಅದ್ ನನ್ ಗಂಡನ್ ನೋಡಿದ್ರೆ ನಾಗೋ ಹಂಗಿಲ್ಲ, ಹೋಗು ಹಂಗಿಲ್ಲ. ಅದನ್ನ ನೋಡಿದ್ರೆ ಮೂಡ್ ಎದ್ದಿದ್ ಸತೆ ಗಪ್ಪನ ಮಕ್ಕೊಂಡ್ಬಿಡ್ತತ್ ಹಿಂಗ್. ನಾನು ಗಪ್ಪನ ಮಕ್ಕೊಳೋ ಮನಿಗೆ ಹೊಕ್ಕೇನ್ ಸರಿನಾ.